ನಮಸ್ತೆ, ನಾನಿವತ್ತು ಅಜಿತ್ ಪ್ರಸಾದ್ ರೈ ಹೇಳುವ ಕೃಷಿಕರ ಬಳಿ ಬಂದಿದ್ದೇನೆ. ಕಾಳುಮೆಣಸಿನ ಕೃಷಿಯ ಬಗ್ಗೆ ಕೆಲವು ಮಾಹಿತಿ ಹೇಳಿದ್ರೆ, ಹೊಸದಾಗಿ ಕಾಳುಮೆಣಸು ಕೃಷಿ ಮಾಡ್ತಾ ಇರುವವರಿಗೆ ಕೆಲವು ಮಾಹಿತಿಗಳು. ಸರ್, ಇಲ್ಲಿ ನೀವು ಮಾಡಿರುವಂತದ್ದು ಹೆಚ್ಚಾಗಿ ಪಣಿಯೂರು ಒನ್ ವೆರೈಟಿ.
ಒನ್ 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 ಹ್ಮ್
ಇದು ಒಂದು ಗೆರೆ ಸಾಧಾರಣ ಎಷ್ಟು ಉದ್ದ ಬರ್ತದೆ ಸರ್?
ಉದ್ದು ಸಾಧಾರಣ ಒಂದು ಅರ್ಧ ಫೀಟಿನಿಂದ ಮೇಲೆ ಬರ್ತದೆ.
ಈ ಪಣಿಯೂರು ಒನ್ ವೆರೈಟಿ ಇದು ಅರ್ಧ ಫೀಟಿನಿಂದ ಹೆಚ್ಚು ಬರ್ತದೆ.
ಒನ್ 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 ಅದನ್ನು ಬೇಗ ತೋರಿಸ್ತೇನೆ, ಈಗ ಕೆಲವು ಗಿಡದಲ್ಲಿ ತೋರಿಸ್ತೇನೆ ನಾನು.
ಸಾಧಾರಣ ಒಂದು ಚೆನ್ನಾಗಿ ಮೇಂಟೈನ್ ಮಾಡಿದ ಗಿಡದಲ್ಲಿ ಆ ಒಂದು ಬಳ್ಳಿಯಲ್ಲಿ, ಈಗ ಅಡಿಕೆ ಗಿಡದಲ್ಲಿ ಸಾಧಾರಣ ಎಷ್ಟು ಈಲ್ಡ್ ಬರ್ಬೋದು?
ಹ್ಮ್ ಆರು ಕಿಲೋ ಒಣಗಿನ ಮೆಣಸು ಖಂಡಿತ ಬರ್ತದೆ. ಅದರಿಂದ ಸಹ ಜಾಸ್ತಿ ಬರುವ ಚಾನ್ಸಸ್ ಉಂಟು
ಒಂದು ಚೆನ್ನಾಗಿ ಆ
ಖಂಡಿತ. ಓ ಈಗ ಇದರಲ್ಲಿ ಖಂಡಿತ ಒಂದು ಆರು ಕಿಲೋ ಬಸ್ಸೆ ಉಂಟು ಖಂಡಿತ.
ಆರು ಕೆಜಿ ಪ್ಲಸ್ ಇರ್ಬೋದು ಇದರಲ್ಲಿ. ಈಗ ನಾವು ಗಿಡ ನೆಡುದಾದ್ರೆ ಯಾವ ಸಮಯ ಸೂಕ್ತ ಬಳ್ಳಿ ನೆಡುದಾದ್ರೆ?
ಸರಿಯಾಗಿ ನಡು ನಾವು ಮಳೆ ಬ ಬರುವ ಆಗ್ಲೇ ನಡಿ ನಾಟಿ ಮಾಡಿದ್ರೆ ಭಾರಿ ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅದರಲ್ಲಿ ಬದುಕ್ತದೆ. ಮತ್ತೆ ಸ್ವಲ್ಪ ಲೇಟ್ ಲೇಟ್ ಆದಷ್ಟು ಮತ್ತೆ ಮಧ್ಯದಲ್ಲಿ ಜೋರು ಮಳೆ ಬರುವಾಗ ಆ ಚಾನ್ಸಸ್ ಕಮ್ಮಿ ಆಗ್ತದೆ.
ಹಾ,
ಯಾಕೆ ಅಂತ ಹೇಳಿದ್ರೆ ಸೋಗೆ ನೀರು ಬಿದ್ದು ಅದು ಆ ಬುಡದೆಲ್ಲ ಮಣ್ಣೆಲ್ಲ ಕೊಚ್ಚಿ ಹೋಗುವ ಚಾನ್ಸಸ್ ಉಂಟು.
ಹೌದು ಹೌದು ಹೌದು
ಮತ್ತೆ ಲಾಸ್ಟ್ಗೆ ನಾಟಿ ಮಾಡಿದರೆ ಕೆಲವು ಸಲ ಬದುಕ್ತದೆ, ಹೆಚ್ಚಾಗಿ ಅದು ಬದುಕುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ನೀರು ಅದು ಎಂಥದ್ದು ಅಂತ ಅದು ನನಗೆ ಅಷ್ಟು ಆ ವಿಷಯದಲ್ಲಿ ನಾನು ಇದು, ಆದರೆ ಅದರ ಹೆಚ್ಚಿದ್ದು ಬದುಕುದಿಲ್ಲ, ಇಲ್ಲದಿದ್ರೆ ಅದು ಮೇಲೆ ಬರುವುದಿಲ್ಲ.
ಹಾ ಸರಿ. ಈಗ ಹಾ
ಈ ಸುರುವಿಗೆ ನೆಟ್ರೆ ಮಳೆ ಬೀಳುವ ಟೈಮಲ್ಲಿ ನಾವು ನಾಟು ಮಾಡಿದ್ರೆ ಅದು
ಅದು ಆ, ಜೀವ ಹಿಡಿದು ಬೇಗ ಮೇಲೆನೆ ಬರ್ತದೆ.
ಕೂಡಲೇ ಮೇಲೆ ಬರ್ತದೆ, ಒಂದು ಮೂರು ನಾಲ್ಕು ಫೀಟ್ ಐದು ಫೀಟ್ ತನಕ ಬರ್ತದೆ. ಹ್ಮ್
ಮತ್ತೊಂದು, ಆ, ಈ ಗಿಡ ನೆಡುದ್ರಲ್ಲಿ ಕೆಲವರ ಅಭಿಪ್ರಾಯ ಇದೆ ಕಸಿ ಗಿಡವನ್ನು ನೆಡುದು ಒಳ್ಳೆ, ಗ್ರಾಫ್ಟೆಡ್ ಹಿಪ್ಪಲಿಗೆ ಕಸಿ ಮಾಡಿದ್ದು ನೆಡುದು ಒಳ್ಳೇದು ಅಂತ ಹೇಳಿ.
ಹಾ
ಕೆಲವರು ಟಾಪ್ ಶೂಟ್ ನೆಡುವವರಿದ್ದಾರೆ, ಬೇರೆ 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 ರೀತಿಯಲ್ಲಿ ನೆಡುವವರಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾ ನೀವು ನಿಮಗೆ ಯಾವುದು ಸೂಕ್ತ ಅಂತ ಅನಿಸ್ತಿದೆ?
ನಾವು ಆ ಎರಡು ವೆರೈಟಿ ಟಾಪ್ ಶೂಟರ್ ಮತ್ತೆ ಗ್ರಾಫ್ಟರ್ನಿಂದ ಇದೇ ಒಳ್ಳೆಯದು.
ಹ,
ನಾವು ಬೇರು ಬರಿಸಿ ನರ್ಸರಿ ಮಾಡಿ ಅದೇ ನಮಗೆ ಭಾರಿ ಒಳ್ಳೆಯದು ಬರ್ತದೆ. ಎರಡೇ ವರ್ಷದಲ್ಲಿ ಫಸಲು ಬರ್ತದೆ, ನೂರಕ್ಕೆ ನೂರು ಪಾಲು ಎರಡೇ ವರ್ಷದಲ್ಲಿ ಬರ್ತದೆ
ಎರಡು ವರ್ಷದಲ್ಲಿ ನಿಮ್ಗೆ ಫಸಲು ಸ್ಟಾರ್ಟ್ ಆಗ್ತದೆ. ಒಂದು ಮ್ಯಾಕ್ಸಿಮಮ್ ಈಲ್ಡ್ ಸಾಧಾರಣ ಒಂದು ಬಳ್ಳಿಯ ಮ್ಯಾಕ್ಸಿಮಮ್ ಈಲ್ಡ್ ಸ್ಟಾರ್ಟ್ ಆಗದೆ ಎಷ್ಟು ಸಮಯದ ನಂತರ?
ಖಂಡಿತ ಸ್ಟಾರ್ಟ್ ಆಗ್ತದೆ. ಎರಡು ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ. ಸ್ಟಾರ್ಟ್ ಅಂದ್ರೆ ಒಂದು ಮರದಲ್ಲಿ ಸರಿ ಮೇಂಟೈನ್ ಮಾಡಿದ್ರಲ್ಲಿ ಇನ್ನೂರೈವತ್ತು ಗ್ರಾಮ್ ನಮಗೆ ಒಂದು ವರ್ಷದಲ್ಲಿ ತೆಗಿಬಹುದು.
ಇದು
ಒಣ ಒಣ ಹೌದು ಹೌದು ಒಣ ಒಣ ನಾನು ತೆಗ್ದಿದ್ದೇನೆ.
ಸುರುವಿನ ಸುರುವಿನ ಈಲ್ಡ್ ಅಲ್ಲಿ ಒಣಮೆಣಸು.
ನಾನು
ಈಗ ಇದು ಎಷ್ಟು ಪ್ರಾಯದ ಗಿಡಗಳು ಸರ್?
ಇದು ಒಂದು ಐದು ವರ್ಷದಿಂದ ಸ್ವಲ್ಪ ಜಾಸ್ತಿ ಇರ್ಬೋದು, ಕಮ್ಮಿ ಇಲ್ಲ. ಇದು ಇದೆಲ್ಲ
ಈಗ ಇದು ಕಾಳುಮೆಣಸು ಸಾಧಾರಣ ಹೂ ಬಿಡುದು ಯಾವ ಸಮಯದಲ್ಲಿ
ಹೂ ಬಿಡುದು ಸುರಿಗೆ ಬೀಳ್ತದೆ ಕೆಲವು ಸಲ. ಟ್ರೆಸ್ ಆದ ವರ್ಷ ಈ ಸಲ ಪಕ್ಕ ಬಿಟ್ಟಿದೆ. ಅಂದರೆ ಅಂದರೆ ಸಾಧಾರಣ ನಿಮಗೆ ಜೂನ್ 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 ಆಗುವಾಗಲೇ ಇದು ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ.
ಯಾವ ಸಮಯದಲ್ಲಿ ಬಿಟ್ಟಿದೆ ಈ ಸಲ ನೀವು? ಹೂ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ
ಆದರೆ ಅದರದ್ದು ಫುಲ್ಲು ಫಸಲು ನಾನು ಅಂದರೆ ಬರ್ದಿಟ್ಟೆ, ನಮ್ಮದು ಯಾವುದು ಸಹ ಬರ್ದಿಟ್ಟು ಇಡ್ತೇವೆ ನಾವು ಲೆಕ್ಕಾಚಾರ.
ಲೆಕ್ಕಾಚಾರ
ಆಗಸ್ಟ್ ಎಂಡ್ ಆಗುವಾಗ ಫುಲ್ ಬರ್ತದೆ, ಎಲ್ಲದರಲ್ಲಿ ಬರ್ತದೆ.
ಎಲ್ಲದರಲ್ಲಿ.
ಆಮೇಲೆ ಸ್ವಲ್ಪ ಬರುವುದು ಕಮ್ಮಿ, ಮತ್ತೆ ಒಂದೊಂದು ಬರ್ಬೋದು.
ಹ್ಮ್
ಆಗಸ್ಟ್ ಇದ ಎಂಡಿನ ಒಳಗೆ ಫುಲ್ಲು ಬಿಡ್ತದೆ. ಹ್ಮ್
ಇದು ಕೊಯ್ಲು ಯಾವ ಸಮಯದಲ್ಲಿ? ಈಗ ಆಗಸ್ಟ್ ಅಲ್ಲಿ ಮ್ಯಾಕ್ಸಿಮಮ್ ಹೂ ಬಿಟ್ಟ ನಂತರ ಕೊಯ್ಲು ಯಾವ ಸಮಯದಲ್ಲಿ ಆಗ್ಬೋದು
ಹ್ಮ್ ಫೆಬ್ರವರಿಯಲ್ಲಿ ನಾವು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ.
ಹೇಳಿದ್ರೆ August, September, October, November, December, January, February, ಸಾಧಾರಣ ಏಳು ತಿಂಗಳು ಬೇಕು ಇದರ ಸಂಪೂರ್ಣ ಬೆಳವಣಿಗೆಗೆ.
February ಬೇಕು ಬೇಕು ಅಂದರೆ ಕೆಲವೆಲ್ಲ ಪಕ್ಕ ಇದಾದದ್ದು ಜನವರಿಯಲ್ಲೇ ಬರ್ತದೆ.
ಹಾ ಸರಿ ಸರಿ
ಯಾಕೆ ಅಂತ ಹೇಳಿದ್ರೆ ಅದು ಹಣ್ಣಾಗಿ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಸರಿ ಸರಿ. ನೀವು ಇದನ್ನು ಒಂದೇ ಸಲ ಕೊಯ್ಲು ಮಾಡ್ತೀರಾ ಅಲ್ಲ ಹಂತ ಹಂತವಾಗಿ?
ಇಲ್ಲ, ನಾವು ಒಮ್ಮೆಲೆ ಇದು ಮಾಡುದು. ಯಾಕೆ ಅಂತ ಹೇಳಿ ಲೇಬರ್ ಅಂತ ಹೇಳಿ ಅಲ್ಲ, ನಮಗೆ ಅದೇ ಒಳ್ಳೆದು ಕನ್ವೀನಿಯಂಟ್ ಅಂತ ಹೇಳಿ.
ಹೇಳಿದ್ರೆ ಲೇಬರ್ ಚಾರ್ಜ್ ತುಂಬಾ ಆಗ್ತದೆ, ಗಿಡಗಳಿಗೆ ಪೆಟ್ಟಾಗುವ ಕನ್ವೀನಿಯಂಟ್.
ಕೆಲವು ಸ್ವಲ್ಪ ಎಳತು ಸಹ ಇರ್ಬಹುದು ಆ ಟೈಮಲ್ಲಿ. ಯಾವುದು ಗಿಡ ಗೆರೆಗಳು.
ಹಾ, ಇದು ಗೆರೆಗಳು. ಸಾಧಾರಣ ಒಂದು ಒಬ್ಬ ಮನುಷ್ಯ ನಿಮ್ಮಲ್ಲಿ ಈಗ ಪರ್ಮನೆಂಟ್ ವರ್ಕರ್ಸ್, ಕೆಲವರು ಕಾಂಟ್ರಾಕ್ಟ್ ವರ್ಕರ್ಸ್ ಈ ಇದನ್ನು ಕೊಯ್ಲು ಮಾಡುವ ಸಮಯದಲ್ಲಿ ಮಾಡುವವರಿದ್ದಾರೆ.
ಹೌದು.
ನಿಮ್ಮ ಕೆಲಸಗಾರರು ಸಾಧಾರಣ ಒಂದು ದಿನಕ್ಕೆ ಒಬ್ಬ ಕೆಲಸಗಾರ ಎಷ್ಟು ಕೊಯ್ಲು ಮಾಡ್ತಾನೆ ಸರ್?
ಹಾಂ, ಸಾಧಾರಣ ಒಣಗಿದವು ಮೂವತ್ತು ಕೆ ಜಿ ತನಕ ಕುಯ್ತಾನೆ. ಕೆಲವು ಸಲ ಕಮ್ಮಿ ಇರ್ಬೋದು. ಯಾಕೆಂದೇಳಿ ನಾವು ಅವನ ಹತ್ರ ಮೇಲೆ ಅದಕ್ಕೆ ಕಟ್ಟಾಕ್ಲಿಕ್ಕೆ ಸಹ ಹೇಳ್ತೇವೆ.
ಹಾ, ಇದೇ ಸಮಯದಲ್ಲಿ ಆ ಕೆಲಸವೂ ಆಗ್ತದೆ.
ಕೆಲಸ ಮಾಡಲೇಬೇಕು ಸ್ಟ್ರಿಕ್ಟ್ ಆಗಿ, ಇಲ್ಲದಿದ್ರೆ ಇಡೀ ಬೆಳೆ ಕೆಳಗೆ ಇರ್ತದೆ, ಬುಡದಲ್ಲಿ ಇರ್ತದೆ.
ಸರಿ, ಕೆಳಗಿರ್ತದೆ, ಬುಡದಲ್ಲಿ ಇರ್ತದೆ. ಸರಿ, ಈಗ ಒಂದು ಚೀಲ, ಈಗ ಒಬ್ಬ ಕೊಯ್ಲು ಕೊಯ್ಲು ಮಾಡ್ತಾನಲ್ಲ, ಒಂದು ಹಸಿ ಗೋಣಿ ಹಸಿ ಕಾಳುಮೆಣಸು ಒಂದು ಚೀಲದಲ್ಲಿ ಪೂರ್ತಿ ಆದರೆ ಸಾಧಾರಣ ಎಷ್ಟು ಕೆಜಿ ತೂಗ್ಬೋದು?
ಹಾಂ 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 ಅದೇ ಆರು ಯೂರಿಯಾ ಯೂರಿಯಾದ ಯೂರಿಯಾದ ಇದು ನಾನು ಒಣಗಿದ್ದು ಹೇಳುದು.
ಅಲ್ಲ, ಒಂದು
ಹಸಿಯನ್ನು ನಾವು ಸಾಧಾರಣ ಇಪ್ಪತ್ತೈದು ಮೂವತ್ತು ಇಪ್ಪತ್ತೈದು ಕೆ ಜಿ.
ಇಪ್ ಇಪ್ಪತ್ತೈದು ಕೆಜಿ ಬಂದ್ರೆ ಅದು ಆರು ಕೆಜಿ ಆಗ್ಬೋದು,
How ಹೌದು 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 ಸಾಧಾರಣ ಒಂದು ನಾಲ್ಕು ಐದು ಪಾಲನ, ಈಗ ಒಂದು ಇಪ್ಪತ್ತೈದು ಅಂತ ಹೇಳಿ ಅದರದ್ದು ಐ ಐದು ಆರು ಪಾಲಿನಷ್ಟು ಕಡಿಮೆ ಆಗ್ಬಹುದು.
ಕಡಿಮೆ ಆಗ್ತದೆ. ಸರಿ, ಈ ಕಾಳುಮೆಣಸು ಒಣಗಿಸುವ ಬಗ್ಗೆ ಹೇಗೆ ಸರ್ ನೀವು?
ಒಣಗಿಸುವುದು ನಾವು ಮೂರು ನಾಲ್ಕು ಇದು ಟರ್ಪಲ್ ಹಾಕ್ತೇವೆ ಕೆಳಗೆ, ಅದಕ್ಕೆ ಇದು ಹಾಕ್ತೇವೆ.
ಹ್ಮ್,
ಹೌದು, ಮೆಷನು ನಮ್ಮ ಹತ್ರ ಕಾಳುಮೆಣಸು ಬಿಡಿಸುವ ಯಂತ್ರ ಉಂಟು, ಅದನ್ನು ಹಾಕಿ ಕೂಡಲೇ ನಾವು ಹಾಕ್ಲಿಕ್ಕೆ ಶುರು ಮಾಡ್ತೇವೆ.
ಮೇಲಿಂದ ಹಾಕಿ ಬಿಡು. ಬಿಡಿಸುವ ಯಂತ್ರ ಇದೆ.
ನಾಲ್ಕು ಬಿಸಿಲು ಬಂ ಬಂದರೆ ಸಾಕಾಗ್ತದೆ.
ಬಿಸಿಲು,
ಅಂದರೆ ಸರಿಯಾಗಿ ಒಣಗ್ತದೆ.
ನಾಲ್ಕು ಬಿಸಿಲು ಬಿದ್ದರೆ ಸರಿಯಾಗಿ ಒಣಗ್ತದೆ.
ಸರಿ ಅಂತ ಹೇಳಿದ್ರೆ ಸರಿ ಒಣಗ್ತದೆ. ಆಮೇಲೆ ನಾನು ಅದರಿಂದ ಜಾಸ್ತಿ ನಾನು ನಾನು ಸ್ಟಾಕ್ ಇಡುವುದಿಲ್ಲ, ನಾನು ಅದನ್ನು ಕೂಡಲೇ ಕೊಡ್ತೇವೆ.
ಸರಿ
ನಾವು ಒಣಗಿದ ಕೂಡಲೇ ಒಂದು ಎರಡು ದಿವಸದಲ್ಲಿ ನಾವು ಕೊಡ್ತೇವೆ. ನಾವು ಅದನ್ನು ವರ್ಷಗಟ್ಟಲೆ ಕಾಯುವುದು ಇದು ಪದ್ಧತಿ ಇಲ್ಲ ನನ್ನ ಹತ್ರ.
ಸರಿ, ಈಗ ಎಷ್ಟು ವರ್ಷ ಬೇಕಾದ್ರೆ ಇಟ್ಟುಕೊಳ್ಬಹುದು ನಾವು ಕಾಳುಮೆಣಸನ್ನು, ಯಾವ ಪ್ರಾಬ್ಲಮ್ ಆಗುದಿಲ್ಲ.
ಹ್ಮ್ ಇಟ್ಕೊಳ್ಬೋದು ಇಟ್ಕೊಳ್ಬೋದು ಖಂಡಿತ ಖಂಡಿತ ಇಟ್ಕೊಳ್ಬೋದು.
ಈಗ ಸಾಧಾರಣ ಒಳ್ಳೆ ರೇಟ್ ಇದೆ, ಈ ಸಮಯದಲ್ಲಿ ಮಾರುವಾಗೆ ಕೂಡ ಮಾಡಬಹುದು.
ಆಗುದಿಲ್ಲ ಆಗುದಿಲ್ಲ. ಹೌದು ಹೌದು ಹೌದು. ಅದು ಯಾಕೆ ಅಂತ ಹೇಳಿದ್ರೆ ನನಗೆ ಒಂದು ಟೈಮಲ್ಲಿ ನಾನು ಇಟ್ಟು ಅದು ರೇಟ್ ಡೌನ್ ಆಯಿತು. ಅಡಿಕೆಯನ್ನು ನಾನು ಸ್ವಲ್ಪ ಇದು ಮಾಡಿದೆ, ಅಡಿಕೆಗೆ ರೇಟ್ ಏರಿತು. ಆಮೇಲೆ ನನಗೆ ಒಂದು ಮಾನಸಿಕವಾಗಿ ಸ್ವಲ್ಪ ಹೆದರಿಕೆ, ಬೇಸರ ಆಯಿತು.
ಬೇಸರ ಆಯ್ತು, ಹೆದರಿಕೆ ಆಯ್ತು, ಕೂಡ್ಲೆ ಕೂಡ್ಲೆ ವಿಲೇವಾರಿ.
ಹಾಗಾಗಿ ನಾನು ಇದ ಇದನ್ನು ಅಡಿಕೆಯನ್ನು ಇಡ್ತೇನೆ, ಇದನ್ನು ನಾನು ನನ್ನ ಇದು ಇನ್ಕಮ್ ಸಹ ನಮ್ದು ಎರಡನೇ ಇನ್ಕಮ್.
ಸರಿ,
ಈಗ ಇದು ಫಸ್ಟ್ ಆಗ್ತಾ ಉಂಟು ನಮಗೆ.
ಇದರ ಇನ್ಕಮ್ ಜಾಸ್ತಿ ಬರ್ತಾ ಉಂಟು.
ಈ ಎಲ್ಲ ಕೃಷಿಕರಿಗೂ ಜೊತೆಗೆ ಸುರುವಿಗೆ ಶುರು ಮಾಡುವ ಕಾಳುಮೆಣಸಿನ ಕೃಷಿಕರಿಗೂ ನೀವು ತುಂಬಾ ಚೆನ್ನಾಗಿ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ಆಯ್ತು ಆಯ್ತು, thanks.
ಈ ರೀತಿಯ ಕೃಷಿಗೆ ಸಂಬಂಧಪಟ್ಟ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ಧನ್ಯವಾದಗಳು.
ಕೆಲವು ಕಡೆ ಅಲ್ಲಿ ನಮ್ಮ ಅಡಿಕೆ ಹತ್ತಿರ ಹತ್ತಿರ ಅಂದ್ರೆ ನೆರಳು ಬೀಳ್ತದೆ, ಅಲ್ಲಿ ನಿಮಗೆ ಇದು ಕಡಿಮೆ ಮಾಡಿ.
ಹ್ಮ್ ಹೌದು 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 ಹೌದು.
ಇದು ನಿಮಗೆ ಎಷ್ಟು ಫೀಟ್ ಅಲ್ಲಿ ಇದೆ? ಎಂಟ ಒಂಬತ್ತ?
ಇದು ಎಂಟು ಫೀಟ್ ಇದ್ದು.
ಅಡಿಕೆ ಎಂಟ?
ಅದಕ್ಕೆ ಎಂಟು, ನಾವು ಒಂಬತ್ತಲ್ಲ ಇದು.
ಒಂಬತ್ತಲ್ಲ, ಒಂಬತ್ತಾದ್ರೆ
ಒಂದು ಆ ಕಾಲ ಒಂದು ಚೂರು ವ್ಯತ್ಯಾಸ ಇರ್ಬೋದು ಅಷ್ಟೇ, ಎಂಟರಿಂದ ಸ್ವಲ್ಪ ಜ- ಜಾಸ್ತಿ ಇರ್ಬೋದು.
ಹಾ ಅಷ್ಟೇ. ಓ, ಇದು ಎಂಟು ಫೀಟ್ ಅಲ್ಲ, ಒಂಬತ್ತು ಫೀಟ್ಗೆ ಹಾಕಿದ್ದಲ್ಲ, ಎಂಟು ಫೀಟ್ ಚೌಕ.
ಹೌದು. ಇಲ್ಲ ಇಲ್ಲ, ಹೌದು, ಚೌಕ ಚೌಕ. ಅದೀಗ ಅದು ಸಹ ಹಾಗೆ ಎಂಟು ಫೀಟ್.
ಇದು ಗರ್ತ ಎಷ್ಟು?